ಕಾಕನೂರು ಹಾಗೂ ಕುಳಗೇರಿ ಬ್ಯಾಂಕ್ ದರೋಡೆ ಮಾಡಿದ್ದ ಆರೋಪಿಗಳ ಬಂಧನ. ಕಾಕನೂರು ಎಸ್ಬಿಐ ಬ್ಯಾಂಕ್ ಮತ್ತು ವೀರಪುಲಕೇಶಿ ಬ್ಯಾಂಕ್ ಕುಳಗೇರಿ ಶಾಖೆಯ ಕಳ್ಳತನವನ್ನ ಪೊಲೀಸರಿಂದ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಹೋಗಿ ಭರ್ಜರಿ ಭೇಟಿಯೊಂದಿಗೆ ಬಂಗಾರ ಹಾಗೂ ಹಣ ಕಳ್ಳತನ ಮಾಡಿದ್ದ ದರೋಡೆಕೋರರನ್ನ ಬಂಧಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ವ್ಯಾಪ್ತಿಯ ಕಾಕನೂರು ಗ್ರಾಮದಲ್ಲಿ ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಎಂಟು ಮೂವತ್ತು ಗಂಟೆಯಿಂದ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಹತ್ತು ಗಂಟೆ ನಡುವಿನ ಅವಧಿಯಲ್ಲಿ ಕಂಪ್ಲೇಂಟ್ದಾರರು ಗ್ರಾಮದಲ್ಲಿರುವ ಸ್ಟೇಟ್ ಅಂತ ಕೆಲಸ ಬ್ಯಾಂಕಿನ ಹಿಂದಿನ ಬಾಗಿಲನ್ನ ಯಾರೋ ಆರೋಪಿತರು ಆಯುಧ ಬಳಸಿ ಬ್ಯಾಂಕ್ ಒಳಗಡೆ ಹೋಗಿ ಬ್ಯಾಂಕ್ ಒಳಗಡೆ ಇರುವ ಮ್ಯಾನೇಜರ್ ಚೇಂಬರ್ನಲ್ಲಿರುವ ಸೇಫ್ ಲಾಕರ್ ಸಹ ತೆಗೆದು ಲಾಕರ್ನಲ್ಲಿ ಹದಿಮೂರು ಲಕ್ಷ ಹಣ ಯಾರೋ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿರುತ್ತಾರೆ ಎಂದು ಬಾದಾಮಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತದೆ.
ಕಾಕನೂರು ಮ್ಯಾನೇಜ್ ಬ್ಯಾಂಕ್ ಆಫ್ ಇಂಡಿಯಾ
ಈ ಘಟನೆ ಕುರಿತು ತನಿಖೆಯಲ್ಲಿ ದಿನಾಂಕ ಹತ್ತು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಒಂದು ಎರಡ್ ಸಾವಿರದ ಹತ್ತೊಂಬತ್ತು ಮುಂಜಾನೆ ಒಂಬತ್ತು ಗಂಟೆಯ ನಡುವಿನ ಅವಧಿಯಲ್ಲಿ ಶ್ರೀ ವೀರಪುಲಕೇಶಿ ಕೋಆಪರೇಟಿವ್ ಬ್ಯಾಂಕ್ ಕುಳಗೇರಿ ಶಾಖೆಯ ಬ್ಯಾಂಕಿನ ಹಿಂದಿನ ಕಿಟಕಿ ಕಬ್ಬಿಣದ ಸಳಕೆಯನ್ನ ಅಸ್ತ್ರಗಳಿಂದ ತೆರೆದು ಬ್ಯಾಂಕಿನಲ್ಲಿ ಇಟ್ಟ ಹಣ, ಬಂಗಾರ ಕಳವು ಪ್ರಕರಣ ಬಾದಾಮಿ ಠಾಣೆ ವ್ಯಾಪ್ತಿಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಕರಣ ದಾಖಲಾಗಿತ್ತು. ಕಳವು ಪ್ರಕರಣ ಪತ್ತೆ ಕುರಿತು ಉತ್ತರ ಭಾರತದ ಬೇರೆ ರಾಜ್ಯಗಳಿಗೆ ಪತ್ತೆಗಾಗಿ ಶ್ರಮ ಪಟ್ಟ ಬಾದಾಮಿ ಪೊಲೀಸ್ ಇಲಾಖೆ ಆರೋಪಿತರನ್ನ ಪತ್ತೆ ಹಚ್ಚಿದ ಕುರಿತು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಿದ್ಧಾರ್ಥ್ ಗೋಯಲ್ ಅವರು ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಾದಾಮಿ ಸಿಪಿಐ ಅವರ ಕಚೇರಿಯಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಸಮ್ಮುಖದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಇಲಾಖೆಯ ಶ್ರಮಿಕ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಪ್ರಶಂಸನೆ ವ್ಯಕ್ತಪಡಿಸಿದರು. ಪ್ರಕರಣ ಕುರಿತು ನಮ್ಮ ಇಲಾಖೆ ಪತ್ತೆ ಹಚ್ಚಿರುವಂತಹ ಪೊಲೀಸರಿಗೆ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ಬಹುಮಾನ ಘೋಷಣೆ ಮಾಡಿರುತ್ತಾರೆ. ವರದಿಗಾರ K H Shantigeri, Kanaka T V, Bagalkot.
Badami police station ವ್ಯಾಪ್ತಿಯಲ್ಲಿ ಕಾಕನೂರ್ ಎಸ್ ಬಿ ಐ ಬ್ರಾಂಚದಲ್ಲಿ ಒನ್ ಲೇಟ್ ನೈಟ್ ಸುಮಾರು ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ಮಧ್ಯದಲ್ಲಿ ಒಂದು ಥೆಫ್ಟ್ ಆಗಿತ್ತು. ಅದರ ವಿಚಾರವಾಗಿ ನಾವು crime number one eighty nine by two thousand twenty twenty five Badami police ಸ್ಟೇಷನಲ್ಲಿ F I R register ಮಾಡಿದ್ದೀವಿ. ನಮ್ಮಲ್ಲಿ ಇರೋ ಮಾಹಿತಿ ಪ್ರಕಾರ ಅಲ್ಲಿ ಆರು ಜನದು ಒಂದು ಪ್ರೊಫೆಷನಲ್ ಗ್ಯಾಂಗ್ ರಾತ್ರಿಗೆ ಬಂದಿದ್ದರು. ಸುಮಾರು ಹತ್ತು ಲಕ್ಷ ಕ್ಯಾಶ್, ಅದ್ರ ಜೊತೆಗೆ ಸುಮಾರು ಮೂವತ್ತ್ ಮೂರಿಂದ ಮೂವತ್ತ್ನಾಲ್ಕು ಲಕ್ಷ ಜ್ಯುವೆಲರಿ. ಅಲ್ಲಿ ನಾಲ್ಕು ಇದು ಇತ್ತು, ಏನು ನಮ್ಮ ಲಾಕರ್ ಥರ ಇತ್ತು. ಒಂದು ಲಾಕರ್ ಓಪನ್ ಮಾಡಿ ಅಲ್ಲಿಂದ ಕ್ಯಾಶ್, ಮತ್ತು ಇನ್ನೆರಡು ಲಾಕರ್ಗೆ ಓಪನ್ ಮಾಡಲಿಲ್ಲ. ಮತ್ತು ಇನ್ನೊಂದು ಲಾಕರ್ ಅವ್ರ ಮ್ಯಾನೇಜರ್ ಕ್ಯಾಬಿನಲ್ಲಿ ಇತ್ತು. ಅಲ್ಲಿ ಇರುವ ಜ್ಯುವೆಲ್ರಿ ಇದು ಎಲ್ಲ ಎಷ್ಟೆಲ್ಲ ತಗೊಂಡು ಅವರು ಹೋದರು. ಅದ್ರ ವಿಚಾರ. ಮತ್ತು ಇದು ಪೂರ್ತಿ ಪ್ರೊಫೆಷ್ನಲ್ ಥರ ಕ್ರೈಮ್ ಆಗಿದೆ. ಪ್ರೊಫೆಷ್ನಲ್ ಥರ ಆಗಿದೆ ನಾನು ಯಾಕೆ ಹೇಳ್ತಾ ಇದ್ದೀನಿ, because ಅವರು ಕ್ರೈಮ್ ಮಾಡೋ ರೀತಿಯಲ್ಲಿ ನಾವು ಯೋಚನೆ ಮಾಡಿದ್ರೆ ಎಲ್ಲ ಮಾಸ್ಕ್ ಹಾಕೊಂಡು ಬಂದಿದ್ರು, ಗ್ಲೌಸ್ ಹಾಕೊಂಡು ಬಂದಿದ್ರು, ಮತ್ತು ಹಿಂದ್ಗಡೆಯಿಂದ ಒಂದು ಫ್ರಂಟಿಂದ ಅವರು ಹೋಗಲಿಲ್ಲ. ನಮಗೆ ಇರೋ ಮಾಹಿತಿ ಪ್ರಕಾರ ಸ್ವಲ್ಪ ಟೈಮ್ ಹಿಂದೆ ಹೋಗಿ ರೆಕ್ಕಿ ಮಾಡಿ ಬ್ಯಾಂಕಲ್ಲಿ ಏನೇನು ವೀಕ್ನೆಸಸ್ ಇದೆ, ಯಾವ ದಾರಿಯಿಂದ ನಾವು ಒಳಗೆ ಹೋಗಬಹುದು ಅಂತ ಎಲ್ಲ ಪ್ಲಾನ್ ಮಾಡಿ ಅವರು ಬಂದಿದ್ದರು. ಮತ್ತು ಅವ್ರು ಯಾವುದು ಫೋನ್ ಯೂಸ್ ಮಾಡಲಿಲ್ಲ. ಹಿಂದ್ಗಡೆ ಒಂದು ಶಟರ್ ಕಡೆಯಿಂದ ಅವರು ಎಂಟ್ರಿ ಗೇಟ್ ಮಾಡಿದರು. ಇಮಿಡಿಯೇಟ್ಲಿ ಬಂದಾಗ ಎಲ್ಲಿ ಎಲ್ಲಿ C C T V camera ಇತ್ತು ಅದ್ರ ಮೇಲೆ ಪೇಂಟ್ ಸ್ಪ್ರೇ ಮಾಡಿದರು. ಮಾಡುವಾಗ ಮತ್ತೆ ಒಂದು ಟೈಮ್ ಫಿಕ್ಸ್ ಮಾಡಿದ್ರು, ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆಯಿಂದ ಎರಡು ಗಂಟೆ ಮೂರು ಗಂಟೆ ತನಕ ಅವಧಿಯಲ್ಲಿ ನಮಗೆ ಏನೇನು ಸಿಗತ್ತೆ ಅಷ್ಟು ನಾವು ತಗೊಂಡು ಹೋಗ್ತೀವಿ ಅಷ್ಟು. ಮತ್ತೆ ಯಾವುದು ಹತ್ತಿರ ಕಾರ್ ಯೂಸ್ ಮಾಡಲಿಲ್ಲ, ಸ್ವಲ್ಪ ಡಿಸ್ಟೆನ್ಸಿಂದ ನಡ್ಕೊಂಡು ಬಂದಿದ್ರು, ಮತ್ತೆ ಅದೇ ಸ್ವಲ್ಪ ನಡ್ಕೊಂಡು ಹೋದರು. ಸೊ ನಾನು ಇಷ್ಟು ಡೀಟೇಲ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ, because ಇದರಿಂದ ನಮ್ಮ ಇನ್ವೆಸ್ಟಿಗೇಷನಲ್ಲಿ ಏನೇನು ಚಾಲೆಂಜಸ್ ಆಯಿತು ಇದು ಗೊತ್ತಾಗತ್ತೆ. ಮಾಸ್ಕ್ ಇತ್ತು, ಯಾವುದು ನಮಗೆ ಫೇಸ್ ಬರಲಿಲ್ಲ, ಯಾವುದು ಫೋನ್ ಯೂಸ್ ಮಾಡಿಲ್ಲ ಅಂದರೆ ಹತ್ತಿರ ನಮಗೆ ಯಾವುದು ಕಾಲ್ ಡೀಟೇಲ್ ರೆಕಾರ್ಡ್ ಸಿಗಲಿಲ್ಲ, ಯಾವುದು ಕಾರ್ ಹತ್ತಿರ ಇರಲಿಲ್ಲ. ಮತ್ತು ಅವರು ಗ್ರಾಮೀಣ ಪ್ರದೇಶದಲ್ಲಿ ಇರುವ ಬ್ಯಾಂಕ್ ಚೂಸ್ ಮಾಡಿದರೆ ಸಿ ಸಿ ಟಿ ವಿ ಕೂಡ ಇಷ್ಟಿರಲಿಲ್ಲ. ನಾವು ಬೇರೆ ಕಡೆ ನೋಡಿದರೆ, ಟೌನಲ್ಲಿ ನೋಡಿದರೆ, ಬಾಗಲಕೋಟೆಯಲ್ಲಿ ನೋಡಿದರೆ ಸಾಕಷ್ಟು C C T V camera ಇರುತ್ತೆ. ಇಷ್ಟೆಲ್ಲ ಚಾಲೆಂಜಸ್ ಇದ್ದಾಗ ಕೂಡ ನಮ್ಮ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ additional S P sir Mahantesh Jaddi sir ಅವರಿಗೆ ಮೊನ್ನೆ ಇನ್ಸಿಡೆಂಟಲ್ಲಿ ಇಂಜರಿ ಆಗಿದೆ, ಅವರು ರೆಸ್ಟಲ್ಲಿ ಇದ್ದಾರೆ. ಆ ತ್ರೀ ಫೋರ್ ಡೇಸ್ ಬಿಟ್ಟು ಅವರು ನಿರಂತರವಾಗಿ ಇದಕ್ಕೆ ಫಾಲೋ ಮಾಡ್ತಾಯಿದ್ರು. ಇದು ನಾವು ಇವತ್ತು ರಿಕವರಿ ಆಗಿದೆ ಅಂದರೆ ಅವ್ರದ್ದು ಹಾರ್ಡ್ ವರ್ಕ್, ಅವ್ರದ್ದು ಹಾರ್ಡ್ ವರ್ಕ್ ಮತ್ತು ನಮ್ಮ ಇನ್ಸ್ಪೆಕ್ಟರ್ ಅವ್ರದ್ದು ಹಾರ್ಡ್ ವರ್ಕ್ ಮತ್ತು ನಮ್ಮ ಮೂರು ಜನ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸು ಹಾರ್ಡ್ ವರ್ಕ್. ನಮ್ಮ ಪೊಲೀಸಲ್ಲಿ ಏನಿರುತ್ತೆ, ಯಾರಾದರೂ ಆಫೆನ್ಸ್ ಆದಾಗ ನಾವು ಸ್ವಲ್ಪ one three one week two weeks ಸ್ವಲ್ಪ ಸೀರಿಯಸ್ ಆಗಿ ನಾವು ಎಫರ್ಟ್ ಮಾಡ್ತೀವಿ. ಆದರೂ ತುಂಬ ಬೇರೆ ಬೇರೆ ಕೆಲಸ ಬರ್ತಾ ಇರುತ್ತೆ. ಈ ಇದು ಗಣಪತಿ ಟೈಮಲ್ಲಿ ಇನ್ಸಿಡೆಂಟ್ ಆಯಿತು. ಗಣಪತಿ ಆದ ನಂತರ ನಮ್ಮಲ್ಲಿ ಈದ್ ಮಿಲಾದ್ ಪ್ರೊಸೆಷನ್ ಆಯಿತು, R S S route march ಇತ್ತು, ಮತ್ತು ಮುಧೋಲ್ ಕಡೆ ಬೇರೆ ಬೇರೆ ಇತ್ತು. ಆದರೆ ಇವರು ಈ ಕೆಲಸ ಬಿಡಲಿಲ್ಲ, ಇವರು ಚಾಲೆಂಜ್ ಥರ ತಗೊಂಡಿದ್ರು. ಇದು ನಮ್ಮ ಬಾಗಲಕೋಟೆಯಲ್ಲಿ ಆಗಿದೆ, ನಮ್ಮ ಬಾದಾಮಿ ಲಿಮಿಟಲ್ಲಿ ಆಗಿದೆ. ಇದಕ್ಕಿಂತ ಮುಂಚೆ ಹತ್ತೊಂಬತ್ತಲ್ಲಿ ಒಂದ್ಸರಿ ಆಯಿತು. ಈಗ ನಾವು ಕ್ರ್ಯಾಕ್ ಮಾಡಲಿಲ್ಲ ಅಂದರೆ ಮತ್ತೆ ಬಾಗಲಕೋಟೆ ಪೂರ್ತಿ ಇಡೀ ಜಿಲ್ಲಾ ಪೊಲೀಸ್ ಹೆಸರು ಕೆಟ್ಟಾಗುತ್ತೆ. ಮತ್ತು ಒಂದು ಅಫೆಂಡರ್ಸ್ ಯಾರು ಇರ್ತಾರೆ ಅವರಿಗೆ ಒಂದು ಮೆಸೇಜ್ ಹೋಗಬೇಕು, ಬಾಗಲಕೋಟೆಯಲ್ಲಿ ನೀವು ಈ ಥರ ತಪ್ಪು ಮಾಡಿದ್ರೆ ನಾವು ಬಿಡಲ್ಲ. ನೀವು ಯಾರಾದರೂ ಸ್ಟೇಟಲ್ಲಿ ಇದ್ದರೆ, ಯು ಪಿಯಲ್ಲಿ ಇದ್ದರೆ, ಮಹಾರಾಷ್ಟ್ರಲ್ಲಿ ಇದ್ದರೆ, ಹೈದರಾಬಾದಲ್ಲಿ ಇದ್ದರೆ, ಎಲ್ಲಿ ಇದ್ದರೆ ನಾವು ಬರ್ತೀವಿ, ನಿಮಗೆ ನಿಮ್ಮ ಮನೆಯಿಂದ ಹಿಡಿದು ಹಿಡಿತೀವಿ. ಆ ಉದ್ದೇಶದಿಂದ ಇವರು ಕೆಲಸ ಮಾಡಿದ್ದಾರೆ. ಇಷ್ಟೆಲ್ಲ ಚಾಲೆಂಜಸ್ ಇದ್ದಾಗ ಕೂಡ within fifty kilometre sixty kilometre ನೀ ತುಂಬ ಟೆಕ್ನಿಕಲ್ ಡೀಟೇಲ್ಸ್ ನಾವು ಹೇಳಲ್ಲ, because ಅದರಿಂದ ಕೂಡ ಕೆಲವು ಅಫೆಂಡರ್ಸ್ಗೆ ಒಂದು ಲಿಂಕ್ ಸಿಗುತ್ತೆ. ಬಟ್ ದೂರ ದೂರದ C C T V camera ಅವರು ನೀಟಾಗಿ ಅನಲೈಸ್ ಮಾಡಿದ್ದಾರೆ, ಎಲ್ಲ ಕಲೆಕ್ಟ್ ಕ್ಲೀನ್ ಕಲೆಕ್ಟ್ ಮಾಡಿದ್ದಾರೆ. ತುಂಬ hard work, slowly slowly footage ಎಲ್ಲ ವೆರಿಫೈ ಮಾಡಿದ್ದಾರೆ. ಈ ರೀತಿ ಎಲ್ಲ ಲಾಜಸ್ ಚೆಕ್ ಮಾಡಿದ್ದಾರೆ, ಟವರ್ ಡಂಪ್ ಚೆಕ್ ಮಾಡಿದ್ದಾರೆ. ಅಕ್ಕಪಕ್ಕ ಸಿಮಿಲರ್ ಈ ಥರ ಆಫೆನ್ಸಸ್ ಎಲ್ಲಿ ಎಲ್ಲಿ ಆಗಿದೆ, ಅಲ್ಲಿ ಯಾರು ಅಫೆಂಡರ್ಸ್ ಇನ್ವಾಲ್ವ್ ಇದ್ರು ಅಲ್ಲಿ ಹೋಗಿ ಪೊಲೀಸ್ಗೆ ಭೇಟಿ ಮಾಡಿದ್ದಾರೆ. ಅವ್ರ ಕಡೆಯಿಂದ ಏನಾದರೂ ಕ್ಲೂ ಸಿಕ್ಕಿದೆ ಅದರ ಮೇಲೆ ವರ್ಕ್ ಮಾಡಿದ್ದಾರೆ. ನಮ್ಮಲ್ಲಿ ಹತ್ತೊಂಬತ್ತರಲ್ಲಿ ಕುಳಗೇರಿ ವಿರೂಪಾಕ್ಷ ಬ್ಯಾಂಕಲ್ಲಿ ಒಂದು ಥೆಫ್ಟ್ ಆಗಿತ್ತು. ಅದರಲ್ಲಿ ಕೂಡ ಅರ್ಧ ರಿಕವರಿ ಆಯಿತು, ಅರ್ಧ ರಿಕವರಿ ಆಗಲಿಲ್ಲ, ಏನೋ ಅರ್ಧಂಬರ್ಧ ಮಾಹಿತಿ ಇತ್ತು. ಅದರ ಪ್ರಕಾರ ಆ ಟೈಮ್ದು ಏನು ಡೇಟಾ ಇತ್ತು, ಈ ಟೈಮ್ದು ಡೇಟಾಗೆ ಕೂಡ ಮ್ಯಾಚ್ ಮಾಡಿದ್ದಾರೆ. ಇವರು ಕೊನೆಯದಾಗಿ ಮೂರು ತಿಂಗಳದ್ದು ಎಷ್ಟೆಲ್ಲ ಎಫರ್ಟ್ ಆದ ನಂತರ ನಾವು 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 ಅವ್ರ ಕಾರಣ, ಅವ್ರದ್ದು ಇಷ್ಟು ಹಾರ್ಡ್ ವರ್ಕ್ ಕಾರಣ ಇಲ್ಲಿ ಇದ್ದೀವಿ. ಅವರು ಈ ಕೇಸ್ಗೆ ಕೊನೆಯದಾಗಿ ಕ್ರ್ಯಾಕ್ ಮಾಡಿದ್ದಾರೆ.
ಈಗ ನಾವು ಕ್ರ್ಯಾಕ್ ಮಾಡ ಆದಾಗ ನಮಗೆ ಈ ಕೇಸಲ್ಲಿ ಇಪ್ಪತ್ತೈದು ಲಕ್ಷ, ಸುಮಾರು ಇಪ್ಪತ್ತೈದು ಲಕ್ಷ ರಿಕವರಿ ಸಿಕ್ಕಿದೆ. ನಮ್ಮ ಮುಂದೆ ಇದೆ, ರಿಕವರಿ ಸಿಕ್ಕಿದೆ. ಅಲ್ಲಿ ಗೋಲ್ಡ್ ಆರ್ನಮೆಂಟ್ಸ್ ಮತ್ತು ಕ್ಯಾಶ್ ಕೂಡ ಸಿಕ್ಕಿದೆ. ಸುಮಾರು ಒಂದು ಲಕ್ಷ ಐವತ್ತೈದು ಐವತ್ತೈದು ಸಾವಿರ ರಿಕವರಿ ಸಿಕ್ಕಿದೆ ಮತ್ತು ಸುಮಾರು one ninety eight grams gold jewellery ವಾಪಸ್ ಸಿಕ್ಕಿದೆ. ಈ ಕೇಸಲ್ಲಿ ಆರು ಜನ ಅಫೆಂಡರ್ಸ್ ಇನ್ವಾಲ್ವ್ ಇದ್ದರು. ಅದರಲ್ಲಿ ನಾಲ್ಕು ಜನ ಯು ಪಿ ಅವರು. ಯು ಪಿಯಲ್ಲಿ ಕಕ್ರಾಲ್ ಅಂತ ಒಂದು ಗ್ರಾಮ ಇದೆ ಬದಾವ್ ಡಿಸ್ಟಿಕಲ್ಲಿ. ಅಲ್ಲಿ ಹೋಗಿ ನಮ್ಮ ಪಿ ಎಸ್ ಐ ಅವರು ವಿಜಯ್ ರಾಠೋಡ್ ಅವರು ಸುಮಾರು ಒಂದು ತಿಂಗಳು ಅಲ್ಲಿ ಹೋಗಿ ಮಾಹಿತಿ ಪಡೆದುಕೊಟ್ಟರು. ಎಲ್ಲ ಲೋಕಲ್ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡಿ, ನೀಟಾಗಿ ಎನ್ಕ್ವೈರಿ ಮಾಡಿ, ಕನ್ಫರ್ಮೇಷನ್ ಆದಮೇಲೆ ಅಲ್ಲಿಂದ ಆರೋಪಿಗೆ ಇಲ್ಲಿ ತನಕ ವಾಪಸ್ ಫಾಲೋ ಮಾಡಿ ಹಿಡಿದಿದ್ದಾರೆ. ಇದೇ ರೀತಿ ಇನ್ನೊಬ್ಬ ಆರೋಪಿ, ಈ ಆರೋಪಿ ನವಾಬ್ ಹಸನ್ ಅಂತ ಅವರಿಗೆ ನಾವು ಯು ಪಿ ಕಡೆಯಿಂದ ಫಾಲೋ ಮಾಡಿ ಇಲ್ಲಿ ಮಧ್ಯದಾರಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ವಾಪಸ್ ಅವರು ಬೇರೆ ಆಫೆನ್ಸ್ಗೆ ಬಂದಾಗ ಆ ಆಫೆನ್ಸ್ ಕೂಡ ಅವರು ನಿಲ್ಲಿಸಿದ್ದಾರೆ, ಅವರಿಗೆ ಕೂಡ ಇಲ್ಲಿ ಹಿಡಿದಿದ್ದಾರೆ. ಇನ್ನೊಬ್ಬ ಆರೋಪಿ ಕಮ್ರೂಲ್, ಕಮ್ರೂಲ್ ಬಗ್ಗೆ ನಾನು ಯಾಕೆ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ two thousand nineteen Kulgeri Virupaksha bank theft ಕೇಸಲ್ಲಿ ಹಾ ವೀರುಪಾಕ್ಷ ಬ್ಯಾಂಕಲ್ಲಿ ಇನ್ವಾಲ್ವ್ ಇದ್ದಾಗ ಕೂಡ ಅದೇ ಗ್ಯಾಂಗ್ ಇನ್ವಾಲ್ವ್ ಇತ್ತು, ಅವನೇ ಆರೋಪಿ. ಈ ಕೇಸಲ್ಲಿ ಕೂಡ ಅದೇ ಆರೋಪಿ. ಮತ್ತೆ ಅವರು ಒಪ್ತಾರೆ ಆ ಟೈಮಲ್ಲಿ ನಾನು ಆಫೆನ್ಸ್ ಮಾಡುವಾಗ ಈ ಬ್ಯಾಂಕ್ ಕೂಡ ರೆಕ್ಕಿ ಮಾಡಿ ಹೋದೆ. ಸೊ ಆ ಲಿಂಕ್ ಇವರಿಗೆ ಸಿಕ್ಕಾದಾಗ ಆ ಎರಡು ಕೇಸ್ ನಮಗೆ ಡಿಟೆಕ್ಟ್ ಆಗ್ತದೆ. ಆ ಸೆಕೆಂಡ್ ಕೇಸಲ್ಲಿ ಕೂಡ ನಮಗೆ ಈಗ ರಿಕವರಿ ಸಿಕ್ಕಿದೆ, ಇಪ್ಪತ್ತೈದು ಗ್ರಾಮ್ ಸಿಕ್ಕಿದೆ, ಗೋಲ್ಡ್ ಜ್ಯುವೆಲರಿ ರಿಕವರಿ ಆಗಿದೆ. ಸೊ ಈ ಇವರ ಎಫರ್ಟ್ ಕಾರಣ ನಾವು ಎರಡು ಕೇಸ್ ಡಿಟೆಕ್ಟ್ ಮಾಡಿದ್ದೀವಿ. ಮೇನ್ ಇದರಲ್ಲಿ ಮಾಸ್ಟರ್ ಮೈಂಡ್ ಯಾರಿದ್ದಾರೆ, ಇಬ್ಬರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಅವರು ಇಬ್ಬರು ಮೂಲತಃ ಯು ಪಿ ವಾಸಿ ಇದ್ದಾರೆ. ಅವ್ರ ಜೊತೆಗೆ ಇನ್ನಿಬ್ಬರು ಮಹಾರಾಷ್ಟ್ರ ಅವರು ಇದ್ದಾರೆ, ಇನ್ನಿಬ್ಬರು ಯು ಪಿ ಅವರು ಇದ್ದಾರೆ. ಅವರಿಗೆ ಕೂಡ ಈಗ ನಾವು ಅರೆಸ್ಟ್ ಬೇಗ ಹಿಡಿತೀವಿ. ನಮಗೆ ಮೇನ್ ಇದರಲ್ಲಿ ಸಕ್ಸಸ್ ಮ್ಯಾಟರ್ ಏನಿದೆ, ಮಾಸ್ಟರ್ ಮೈಂಡ್ಸ್ ಯಾರಿದ್ರು ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. Almost seventy eighty percent property ನಾವು ರಿಕವರಿ ಮಾಡಿದ್ದೀವಿ. ಮತ್ತು ತಮ್ಮ ಮುಖಾಂತರ ನಾವು ಎಲ್ಲ ಎಲ್ಲ ಈ ಥರ ಗ್ಯಾಂಗ್, ಪ್ರೊಫೆಷನಲ್ ಗ್ಯಾಂಗ್ ಎಲ್ಲಿ ಎಲ್ಲಿ ಆಪರೇಟ್ ಆಗ್ತಾ ಇದೆ ಅವರಿಗೆ ನಾವು ಮೆಸೇಜ್ ಕಳಿಸ್ತಾ ಇದ್ದೀವಿ. ಬಾಗಲಕೋಟೆಯಲ್ಲಿ ಆರು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಎರಡು ತಿಂಗಳು ಆಗಲಿ ನಾವು ಹಿಡಿತೀವಿ, ನಿಮಗೆ ಬಿಡಲ್ಲ. ಇದು ನಮ್ಮ ಪೊಲೀಸ್ದು ಯೂನಿಟಿ, ನಮ್ಮ ಪೊಲೀಸ್ದು ಹಾರ್ಡ್ ವರ್ಕ್, ಹಾರ್ಡ್ ಶ್ರಮದು ಪರಿಶ್ರಮ. ಯಾವುದೇ ಕಾರಣಕ್ಕೆ ನಾವು ಅವರಿಗೆ ಬಿಡಲ್ಲ. ಈ ಕೇಸಲ್ಲಿ ನಮ್ಮ ಸಿ ಪಿ ಐ ಬರ್ನೆ ಜೊತೆಗೆ ವಿಜಯ್ ರಾಠೋಡ್, ಲಪ್ಪವಿ ನಮ್ಮ ಪಿ ಎಸ್ ಐ, ನಂಡೆ ನಮ್ಮ ಪಿ ಎಸ್ ಐ, ಸತ್ತಿಗಳು ನಮ್ಮ Ilkal rural P S I ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅದರ ಜೊತೆಗೆ ಟೀಮ್ ಸಾಕಷ್ಟು ಜನದ್ದು ಹಾರ್ಡ್ ವರ್ಕ್ ಇದೆ. Over a period of three months S B Kolu, S B Solapur, Raju Odeyar, Ashok Chavan, B B A Walikar, R S Karigar, Suresh Muttalgiri, C H Metri, B L Lakshma Lakshmani, Ravi Mariyar, G S Hosamani, C M Koti, M N Huttakeri, Nagaraj Dodmani, M P Kundagiri, Mahantesh. ಅದು ಬಿಟ್ಟು ನಾವು ಯಾರಾದರೂ ಹೆಸರು ಮಿಸ್ ಮಾಡಿದರೆ ಕೂಡ ತುಂಬ ಜನ ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಇದು ಒಂದೇ ಇದರದ್ದು ಎಫರ್ಟ್ ಇಲ್ಲ, ತುಂಬ ಯಾರ್ದು ಎಫರ್ಟ್ ಎಲ್ಲಿ ಲಿಂಕ್ ಆಗುತ್ತೆ ಈ ಥರ ಕೇಸಲ್ಲಿ ಹೇಳಕ್ಕೆ ಆಗಲ್ಲ. ಬಟ್ ಇಷ್ಟೆಲ್ಲ ಜನರು hard work plus dedication plus ಆ ಆಟಿಟ್ಯೂಡ್, ನಾವು ಬಿಡಲ್ಲ ಅಲ್ಲಿ ತನಕ ನಾವು ಕ್ರ್ಯಾಕ್ ಮಾಡಲ್ಲ, ಅಲ್ಲಿ ತನಕ ನಾವು ಬಿಡಲ್ಲ. ಎಂಥ ಕೇಸಲ್ಲಿ ಏನಾಗುತ್ತೆ, ನಾವು ಒಂದು ತಿಂಗಳು ಎಫರ್ಟ್ ಹಾಕ್ತೀವಿ, ಮತ್ತೆ ಬೇರೆ ಕೆಲಸ ಬರುತ್ತೆ, ಮನಸ್ಸಲ್ಲಿ ಬೇಜಾರಾಗುತ್ತೆ, ಮಧ್ಯ ಮಧ್ಯದಲ್ಲಿ ಆಯಿತು ಏನು ಸಿಗ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ, ಆ- ಅದು ಎಲ್ಲ ಫೀಲಿಂಗ್ ಸೈಡಲ್ಲಿ ಬಿಟ್ಬಿಟ್ಟು ನಾವು ಮಾಡಲೇಬೇಕು, ಕ್ರ್ಯಾಕ್ ಮಾಡಲೇಬೇಕು, ಯಾರು ಮಾಡಿದ್ದಾರೆ ಆ ಫೀಲಿಂಗಲ್ಲಿ ಇವರು ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾವು ಈ ಪೂರ್ತಿ ಟೀಮ್ಗೆ ನನ್ನ ಕಡೆಯಿಂದ, ನಮ್ಮ ಸೀನಿಯರ್ಸ್ ಕಡೆಯಿಂದ ನಾನು ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಅವರು ಗೌರವ ಕೊಟ್ಟಿದ್ದಾರೆ. ನನಗೆ ಮತ್ತೆ ಈ ಸಲ ಇಲ್ಲಿ ಬಂದು ಈ ಥರ ಪ್ರೆಸ್ ಮೀಟ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಧನ್ಯವಾದ.